ಏನಾಗ್ಯದ ಆಯಿ? ಅಂಬಗಳು ಬಂದು ಮತ್ತ ಎಲ್ಲಿ ಬಂದು ರಚ್ಚು ಶಾದು? ಮೊನ್ನೆ ಅಂತೇಳಿ ಇಲ್ಲಿ ನಮ್ಮ ಶಾದು ರಾಯಣ ಎಲ್ಲರೂ ಹಿಂದೆ ಹೋಗಿರಿ. ಅವಾಗ ಹಿಂದಿನೂ ಆಕಳುಗಳು ಬಂದಿವ್ರಿ. ಆಮೇಲೆ ನೋಡ್ರಿ ಇಲ್ಲಿ ಇವತ್ತ ಅವನಿಗೆ ಸಾಲಾಗ ಬ್ಯಾಗ್ ಕೊಟ್ಟಾರಂತ. ಹೆಸರು ಯಾರು ಹಾಕ್ಯಾರ? ಶಾಲಿ ಹೆಸರು ನೋಡ್ರಿ ಇದು, ಶ್ರೀ ಗುರು ಚೆನ್ನಮಲ್ಲೇಶ್ವರ ಹಿರಿಯ ಪ್ರಾಥಮಿಕ ಶಾಲೆ ಬಡದಾಳ. ಚಲ್ಕೊಂಡ್ ನೋಡು ಅಷ್ಟು ಮಣ್ಣ ತೆಗಿ ನೋಡಿ ಎಷ್ಟು ಚಲ್ಕೊಂಡಿ. ಅವಾಗಿನ ಮಂದಿ ಯಾವ ಮಾಡ್ತಿರೇನು, ನಾಲ್ಕು ಐದು ಮಕ್ಳಿಗೆ ತೊಗೊಂಡು ಮಾಡ್ತಿರಂತ್ರಿ. ಅಂದ್ರ ಆಯಿ ಮಾಮ ಮತ್ತು ಅವ್ರ ಅಣ್ಣ ಎಲ್ಲರೂ ದೌಂತಿಗೆ ಹೋಗ್ಯಾರ್ರಿ. ಯಾರೂ ಇಲ್ಲ ಮನ್ಯಾಗ ಇವಾಗ. ಎರಡು ಮೂರು ತಿಂಗಳು ಆಗಿರ್ಬೇಕ್ರಿ ದೌಂತಿಗೆ ಹೋಗಿತ್ತಿಲ್ಲ ಅವರು. ಇವತ್ತು ಹೋದ್ರಿ. ಯಾಕಂದ್ರೆ ಅವ್ರ ಕಾಲು ಒಂದು ಸ್ವಲ್ಪ ಇನ್ನೂ ಬ್ಯಾನ್ ಇತ್ತಲ್ರಿ, ಇನ್ನಾದರೂ ಒಳಗೆ ಒಂದು ಸ್ವಲ್ಪ ಸ್ವಲ್ಪ ಬ್ಯಾನ್ ಅದ್ರಿ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವೆಲ್ಲರೂ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಈಗ ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಟೈಮ್ ಇವಾಗ ಹತ್ತುವರೆ ಹನ್ನೊಂದು ತಾಲತ್ತದ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನಾನು. ಮುಂಜಾನೆ ಅಂತೇಳಿ ಅಡುಗೆ ಎಲ್ಲ ಅವಾಗೆ ಮಾಡೀನಿ ರೀ. ಯಾಕಂದ್ರೆ ದೌಂತಿಗೆ ಹೋಗೋರು ಇದ್ದಿರಿ ಇವತ್ತು. ಇವತ್ತು ಎಲ್ಲರೂ ದೌಂತಿಗೆ ಹೋಗ್ತಾರ ಅಂತೇಳಿ ಜಲ್ದಿನೇ ಅಡುಗೆ ಮಾಡೀನಿ ರೀ. ಅಡುಗೆ ಜಲ್ದಿ ಅಂದ್ರೆ ಭೀ ಲೇಟೇ ಆಯ್ತು ರೀ, ಅಷ್ಟು ಜಲ್ದಿ ಏನು ಆಗಲಿಲ್ಲ. ಬ ಎಲ್ಲ ಕೆಲಸ ಮಾಡ್ಕ್ಯಾರೆ ಜಸ್ಟ್ ಏನಾಗೆ ಬಟ್ಟೆ ಒಗೆದು ಊಟ ಮಾಡಿ ನೋಡಿರಿ. ನಿಮ್ಮದು ಎಲ್ಲರದು ಊಟ ಆಗ್ಯದ ಅನ್ಕೋತೀನಿ. ನಮ್ಮದು ಏನಾಗೆ ಜಸ್ಟ್ ಊಟ ಆಯಿತು. ಬಟ್ಟೆ ಒಗೆದು ಮಾಡಿ ಊಟ ಮಾಡ್ತಾರೆ. ಇನ್ನು ಕಸ ಗುಡಿಸಿಲ್ಲ, ಬಾಂಡೆ ತಿಕ್ಕೆಲ್ಲ ಏನೂ ಮಾಡಿಲ್ಲ ರೀ. ಇನ್ನು ಫಕ್ತ ಬಟ್ಟೆ ಇಟ್ಟೆ ಒಗ್ದೀನಿ ಇನ್ನ ಈಗ. ಯಾಕಂದ್ರೆ ರಚ್ಚು ಆಡ್ಲತ್ತಾಳಲ್ರಿ, ನಾ ಬಟ್ಟೆನೇ ಒಗಸ್ಕೊಡಲ್ಗಳು. ಆಕಿ ತೊಗೊಂಡು ಬಟ್ಟೆ ಒಗೆದು ತೊಗೊಂಡು ಬಟ್ಟೆ ಒಗೆದೆ ಇದಾಯಿತು. ಯಾಕಂದ್ರೆ ಆಕಿ ಆಡ್ಸ್ಬೋದು ಬಟ್ಟೆ ಒಗ್ದೀನಿ ರೀ. ಭಾಳ ಅಂದ್ರೆ ಭಾಳ ಅಳ್ಳತ್ತಳು, ಯಾರೂ ಹಿಡಿಯೋರಿಲ್ಲಲ್ರಿ. ಯಾಕಂದ್ರೆ ಆಯಿ ಮಾಮ ಮತ್ತು ಅವ್ರ ಅಣ್ಣ ಎಲ್ಲರೂ ದೌಂತಿಗೆ ಹೋಗ್ಯಾರ್ರಿ. ಯಾರೂ ಇಲ್ಲ ಮನ್ಯಾಗ ಇವಾಗ. ರಾಯಣ ಸಮರ್ಥ ಇರ್ತೀರ್ರಿ. ರಾಯಣ ಸಮರ್ಥ ಇಬ್ಬರು ಸಾಲಿಗೆ ಹೊಂಟಾರ ಇವಾಗ. ಶಾದುನೇ ಏನು ಆಡ್ಸ್ರ ಆಡಿಸ್ಬೇಕ್ರಿ ಆಕಿಗೆ. ಆಕಿನೂ ಆಡ್ಸಲ್ಗಳ, ಆಕಿನೂ ಕೂಡ ಕೂಡಿ ಆಕಿನೂ ಇದು ಮಾಡತ್ತಾಳ್ರಿ. ಯಾಕಂದ್ರೆ ಗಾಡ್ಯಾಗ ಏರೋದು ತಳಗಿಳಿಯೋದು ಮಾಡತ್ತಾರ, ಬಿದ್ರಂದ್ರೆ ಎಲ್ರಿ ಬಡ್ದತ್ತಂತೇಳಿ ನಾನೇ ಅಷ್ಟೇ ಒಕ್ಕೋತೋರಿ ನೋಡ್ಕೋತ ಇದು ಮಾಡಿದ್ರಿ ಇಟ್ಟತನ. ಮತ್ತು ಇದು ನಾಲ್ಕು ತಿಂಗಳಾಗಿರ್ಬೇಕ್ರಿ ಮಾಮ ದೌಂತಿಗೆ ಹೋಗಿದ್ದಿಲ್ಲ. ಇವತ್ತು ಹೋದ್ರು ನೋಡ್ರಿ ದೌಂತಿಗೆ. ಎರಡು ಮೂರು ತಿಂಗಳು ಆಗಿರ್ಬೇಕ್ರಿ ದೌಂತಿಗೆ ಹೋಗಿದ್ದಿಲ್ಲ ಅವರು. ಇವತ್ತು ಹೋದ್ರಿ. ಯಾಕಂದ್ರೆ ಅವ್ರ ಕಾಲು ಒಂದು ಸ್ವಲ್ಪ ಇನ್ನೂ ಬ್ಯಾನ್ ಇತ್ತಲ್ರಿ. ಇನ್ನೂ ಆದರೂ ಒಳಗೆ ಒಂದು ಸ್ವಲ್ಪ ಸ್ವಲ್ಪ ಬ್ಯಾನ್ ಅದ್ರಿ. ಒಳ ಬ್ಯಾನ್ ಇರ್ತಂದಲ್ರಿ, ಅದು ಒಳ ಬ್ಯಾನ್ ಅದ ರೀ ಇನ್ನೊಂದು ಸ್ವಲ್ಪ ಸ್ವಲ್ಪ. ಆದ್ರೂ ಹೋಗ್ಯಾರ್ರಿ. ಮತ್ತು ಹೋಗ್ಲಿಲ್ಲ ಅಂದ್ರೆ ನಡೆಯಲ್ಲಲ್ರಿ, ಹೋಗೇಬೇಕಲ್ರಿ ಯಾರೇ ಒಬ್ಬರು, ಅದಕ್ಕಲ್ಲೇ ಹೋಗ್ಯಾರ್ರಿ ಅವರು. ಇನ್ನೂ ದೌಂತಿ ಅದ ನೋಡ್ರಿ ನಂದು ಇಲ್ಲಿ. ನೋಡ್ರಿ ಇಲ್ಲಿ ಇನ್ನೂ ಬಾಂಡೆ ತುಂಬಿಟ್ಟೀನಿ, ಗ್ಯಾಸ್ ತೊಳ್ಕೊಬೇಕು, ಕಸ ಹೊಡ್ಕೋಬೇಕು, ಇನ್ನೂ ಭಾಳ ಅದ್ರಿ. ರಚ್ಚುಗ ಆಡ್ಸಗತ್ತಾಳ್ರಿ ಆಕಿ ಶಾದು. ಇದೆಲ್ಲ ಕೆಲಸ ಮಾಡೋದ್ರಾಗ ಭಾರ ಒಂದು ಆತದ್ರಿ ನನಗೆ ಇವಾಗ. ಭಾಂಡ್ಯ ಕಸ ಎಲ್ಲ ಇವ್ರಿಗೆ ತೊಗೊಂಡು ಮಾಡೋದ್ರಾಗ. ಯಾಕಂದ್ರೆ ಯಾರು ಇದ್ರಂದ್ರೆ ರಚ್ಚುಗೆ ಹಿಡ್ದ್ರೆ ಜಲ್ದಿ ಜಲ್ದಿ ಮಾಡ್ಕೊತಿದ್ರು ಅಷ್ಟು. ಯಾರು ಇಲ್ಲಲ್ರಿ, ಆಕಿ ತೊಗೊಂಡು ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಲೇಟೇ ಆಗ್ತದ್ರಿ ನನಗೆ. ಬರ್ರಿ, ಅವ್ರು ಏನು ಮಾಡತ್ತಾರ ನಿಮಗೆ ತೋರಿಸ್ತೀನಿ ಅಂತೇಳಿ. ಹೊರಗೆ ಕೂತಾರ್ರಿ ಅವರು. ಹೊರಗೆ ಕೂತಾರ, ಆಡಾಕತ್ತಾರ ಇಬ್ಬರು ಮಣ್ಣಾಗ. ಮಣ್ಣಿನ ಆಟ ಆಡತ್ತಾರ್ರಿ ಅವ್ರು, ಮಣ್ಣು ತುಂಬೋದತ್ತ. ನೋಡ್ರಿ ಇಲ್ಲಿ ಮಣ್ಣು ತುಂಬ ತುಂಬಿ ಆಡ್ಲತ್ತಾರ ಶಾದು. ರಚ್ಚು ಆಡ್ಸಾಕತ್ತಾಳ್ರಿ ಆಕಿಗೆ. ರಚ್ಚು, ಏ ಮಮ್ಮಿ, ಹೂವ ಏನು ಮಾಡ್ತಿದಿ?
ಮಣ್ಣು ಆಡತ್ತಾಳಲ್ಲ, ನೀ ಕೆಲಸ ಮಣ್ಣು ಆಡೋದು ಕಲಸು ನೀ. ನೋಡ್ರಿ ನಮ್ಮ ಶಾದು ಮಣ್ಣು ಆಡೋದು ಕಲ್ಸತ್ತಾಳ ಆಕಿಗೆ. ಯಾಕಂದ್ರ ಮಣ್ಣು ತಿತ್ತಾರಲ್ರಿ ಈಗ, ಈಕಿ ಕೈಗೆ ಏನ್ರ ಹತ್ತಂದ್ರ ಮಣ್ಣು ತಿತ್ತಾಳ್ರಿ ನಮ್ಮ ರಚ್ಚು. ನೋಡ್ರಿ ಇಲ್ಲಿ ಹ್ಯಾ ಮಾಡ್ತಾ ನೋಡ್ರಿ. ಮಣ್ಣು ತುಂಬ ಕೂಡನ ತೋತಾಳ, ಖಾರೆ ಡಕ್ಕಣ ಕೂಡನ ತೊಗೊಳಾಗ್ಯಾಳ್ರಿ ಆಕಿನು. ಎಲ್ಲಿಕಂದ್ರ ಹೊತ್ಕೊಂಡ್ ನಿಂದ್ರತ್ತಾಳ್ರಿ ನನಗೆ. ಚಲ್ಕೊಂಡ್ ನೋಡು ಅಷ್ಟು ಮಣ್ಣು ತೆಗಿ ನೋಡಿ ಎಷ್ಟು ಚಲ್ಕೊಂಡು. ಮೈ ಮೇಲೆ ಚಲ್ಕೋಬೇಡ. ಜಸ್ಟ್ ಇನ್ನ ಇವಾಗ ಬಟ್ಟೆ ಉಡ್ಸೀನಿ ನೋಡ್ರಿ ಆಕಿಗೆ. ಮೈ ತೊಳೆದು ಮಾಡಿ ಬಟ್ಟೆ ಉಡ್ಸೀನಿ, ಮತ್ತು ಮಣ್ಣಾಗೆ ಆಡಕತ್ತಾರ. ಮೈ ಈಗ ನೋಡಿ ನೋಡಿದ್ರ ಹೊಲಸಾತದ ಇವ್ರದ್ದು. ನೋಡ್ರಿ ಅಲ್ಲಿ ಬಟ್ಟೆ ಎಲ್ಲ ಒಗೆದು ಹಾಕೀನಿ, ಗಾಳಿ ಆಡ್ಲತ್ತಾವ ಅವನು. ಯಾಕಂದ್ರೆ ಮಾಡಿ ನೋಡ್ರಿ ಹೆಂಗಾಗ್ಯದ ಅಂತೇಳಿ. ಬಿಸಿಲಿಲ್ಲಲ್ರಿ ಒಟ್ಟ. ಬಿಸಿಲು ಅನ್ನೋದೇ ಎರಡು ದಿನ ಆಯ್ತು, ಎರಡು ದಿನ ಆಯ್ತು ಬಿಸಿಲೇ ಇಲ್ರಿ. ಮಾಡಿ ಮಾಡಿ ಅದ ಒಟ್ಟ ಅರ್ಬಿ ಒಣಗಲಾಗ್ಯಾವ್ರಿ. ಹಸಿ ಇದ್ದು ಅಂದ್ರೆ ವಾಸ ಬರ್ತಾವ್ರಿ, ಅದಕ್ಕೆ ಅಲ್ಲಿ ಇಲ್ಲಿ ಹಾಕೀನಿ ನೋಡ್ರಿ. ಅಲ್ಲಿ ಹಾಕಿ ನೋಡ್ರಿ. ನೋಡ್ರಿ ಅಲ್ಲಿ ಆ ಕಡೆ ಈ ಕಡೆ ಹಾಕಿನಿ, ಗಾಳಿ ಆಡ್ಲಕತ್ತಾವ್ರಿ ಬಟ್ಟೆ. ಯಾಕಂದ್ರೆ ಬಿಸಿಲಿಲ್ಲಲ್ರಿ, ಅದಕ್ಕೆ ಅಲ್ಲಿ ಇಲ್ಲಿ ಒಂದೊಂದು ಒಂದೊಂದು ಹಾಕೀನಿ ರೀ. ಮಾಡಿ ನೋಡ್ರಿ ಎಷ್ಟಾಗ್ಯದ ಅಂತೇಳಿ. ಒಟ್ಟ ಬಿಸಿಲೇ ಇಲ್ರಿ, ಬರೀ ಮಾಡದ. ಇವರು ಆಡ್ಲಕತ್ತಾರ ನೋಡ್ರಿ ಹೆಂಗೆ ಆಡತ್ತಾರ ಅಂತೇಳಿ. ಇವಾಗ ಬಾಂಡ್ಯಾ ಕಸ ಮಾಡ್ಕೋಬೇಕ್ರಿ ನಾನು. ನಾ ಬಾಂಡ್ಯಾ ಕಸ ಏನೂ ಮಾಡಿಲ್ಲ, ಇವಾಗ ಮಾಡ್ಕೋತೀನಿ ರೀ. ಇವರು ಆಡ್ಲತ್ತಾರಲ್ರಿ. ಶದು ತಂಗಿಗೆ ಆಡ್ಸ, ನಾ ಬಾಂಡೆ ತಿಕ್ತೀನಿ. ಕೆಡಿಸಿದಳು, ನಾ ಬಾಂಡೆ ತಿಕ್ಲಿ, ತಂಗಿಗೆ ಆಡಿಸ್ತಿಲ್ಲ. ಏ ರಚ್ಚು ಇಲ್ಲೇ ಕೂಡು. ಹಾಂ ಹಾಂ ನಾ ಬಾಂಡೆ ತಿಕ್ಲಿಕ್ಕೆ ಹೋಗ್ತೀನಿ ನೋಡ್ರಿ. ನಮ್ಮ ಶಾದು ನಾನು ಬಾಂಡೆ ತಿಕ್ಲಿಕ್ಕೆ ಹೋಗಂತ್ರಿ, ಆಕೆ ಇಲ್ಲೇ ಇರಲ್ಲ ಯಾಕಂತ ಹೇಳ್ತಾಳ ನೋಡ್ರಿ ಆಕಿ. ನೋಡ್ರಿ ಎಲ್ಲ ಮನೆ ತುಂಬ ಅಷ್ಟೇ ಅಷ್ಟೇ ಬಿದ್ದಾವ ಎಲ್ಲ ಕಡೆಗೆ. ಇವಾಗ ಎಲ್ಲ ಮಾಡ್ಕೋಬೇಕ್ರಿ ನಾನು. ಎಲ್ಲ ಕಸ ಹುಡ್ಗೋದು ಬಾಂಡೆ ತಿಕ್ಕೋದು ಮಾಡ್ಬೇಕ್ರಿ, ಇನ್ನೂ ಮಾಡಿಲ್ಲ ನೋಡ್ರಿ. ಇಲ್ಲಿ ಡಬ್ಬ ಎತ್ತ ಎಲ್ಲ ಅಲ್ಲೇ ಇಟ್ಟೀನಿ, ಇವಾಗೆಲ್ಲ ತೆಗೆದಿಡ್ತೀನಿ ರೀ. ಇಟ್ಟು ಕಸ ಹುಡ್ಕೊಂಡು ಮೊದಲು ಫಸ್ಟ್ ಕಸ ಹೊಡ್ಕೊಂಡು ಆಮೇಲೆ ಬಾಂಡೆ ತಿಕ್ಕೋತೀನಿ ರೀ. ಇಲ್ಲಿ ಆಯಿ ಬಂದರು. ಆಯಿ ಬರ್ನ ರಚ್ಚು ಶಾದು ಹೋಗಿ ಆಯಿ ಬಲ್ಲಿ ಕೂತ್ರು. ನಮ್ಮ ರಚ್ಚುವರಿ ಭಾಳ ಅಳತ ಅಳುತ್ತೇಳ್ರಿ ಆಯಿ ಬರ್ನ. ಯಾಕಂದ್ರೆ ಆಯಿ ಬಿಟ್ಟು ಒಂದು ಜರ ನಿಂದ್ರಲ್ಲ ನೋಡ್ರಿ ಆಕಿ. ಆಯಿ ಮೇಲೆ ಅಟ ಜೀವ ಅದಾಳ. ಜಸ್ಟ್ ಇನ್ನಾಗೆ ಬಂದ್ರು ನೋಡ್ರಿ. ಈಗ ಇವಾಗ ಟೈಮ್ ಎರಡು ಆಗೈತಿ. ಮುಂಜಾನೆ ಏಳಕ್ಕೆ ಹೋಗ್ಯಾರಲ್ರಿ, ಇವಾಗ ಎರಡಕ್ಕೆ ಬಂದಾರ ನೋಡ್ರಿ. ಅಲ್ಲಿದು ದೀಡಕ್ಕೆ ಬಿಡ್ತಾರೆ, ಬರೋ ಮತ್ತಿಗೆ ಒಂದು ಸ್ವಲ್ಪ ಲೇಟ್ ಆಯ್ತಂದ್ರೆ ಎರಡಕ್ಕೆ ಬಂದು ಮನೆಗೆ ಹತ್ತಾರ್ರಿ. ಇನ್ನಾಗ ಬಂದಾರ ನೋಡ್ರಿ. ಬಂದು ಬಂದು ಇಲ್ಲೇ ಕೂತಾರ್ರಿ. ನಾ ಒಂದು ಹೊರೆ ಕಟ್ಟಿಗೆ ತಂದಿರು, ಹಿಂದೆ ಕಟ್ಟಿಗೆ ಹಾಕಿ ಬಂದರು ನೋಡ್ರಿ ಫ್ರೆಂಡ್ಸ. ಜಸ್ಟ್ ಎಲ್ಲ ಕೆಲಸ ಆಯ್ತು ನೋಡ್ರಿ. ಎಲ್ಲ ಕೆಲಸ ಮಾಡೀನಿ. ನಾ ಕೆಲಸ ಮಾಡೋದ್ರಾಗ ಆಯಿಷ್ಟು ಬಂದೋಡ್ರಿ ದಂತಿದು. ಆಯಿ ಬಂದರು, ರಚ್ಚು ತೊಗೊಂಡೋಡ್ರಿ. ಬಾಂಡೆಡ್ ತಿಕ್ಕಿದ್ರಿ, ಕಸ ಹುಡುಗೋದಿತ್ತು. ಆಯಿ ಬಂದರು. ಆಯಿ ಬಂದು ರಚ್ಚು ತೊಗೊಂಡು ಕೂತಾಳ್ರಿ. ಇವಾಗ ಅಲ್ಲಿ ಹೊರಗೆ ಕೂತಾಳ. ನಮ್ಮ ಶಾದು ಇಲ್ಲೇ ಆಡ್ಲಾಕತ್ತಾಳ್ರಿ. ನೋಡ್ರಿ ಇಲ್ಲಿ ಬಾಂಡೆ ತಿಕ್ಕಿ ಇಲ್ಲೇ ಇಟ್ಟು ನೋಡ್ರಿ ನಾ.
ಇಲ್ಲೇ ಅದಾವ ನೋಡ್ರಿ ಬಾಂಡೆ. ಇನ್ನ ಬುಟ್ಟೆಗೆ ತಿಕ್ಕಿಟ್ಟಿನಿ, ಇನ್ನ ಅಲ್ಲಿ ಡಬ್ಬಕ್ ಬೇಕು. ಗ್ಯಾಸ್ ಅತ್ತ ಎಲ್ಲ ತೊಳ್ಕೊಂಡೇನಿ ರೀ, ಕಸ ಅತ್ತ ಎಲ್ಲ ಹೊಡ್ದೀನಿ, ಎಲ್ಲ ತೊಳ್ಕೊಂಡಿನಿ. ಅಲ್ಲಿ ಎಷ್ಟು ದಬ್ಬಾಕ್ ಬೇಕ್ರಿ, ಎಲ್ಲ ಖಾಲಿ ಖಾಲಿ ಆಗ್ಯದ ನೋಡ್ರಿ. ಯಾಕಂದ್ರೆ ಅಷ್ಟು ಗಂಗಾ ಮುಂಜಾನೆ ಉಂಡಿವೆಲ್ಲ ಇಲ್ಲಿ ಬಾಂಡೆದಾಗೆ ಅದಾವ್ರಿ. ಒಂದು ಬುಟ್ಟಿ ಬಾಂಡೆ ನೋಡ್ರಿ, ಅಷ್ಟು ತಿಕ್ಕಿನಿ, ಎಲ್ಲ ಕಸ ಎಲ್ಲ ಹುಡ್ಗಿನಿ. ನೋಡ್ರಿ ಅಲ್ಲಿ ಆಯಿ ತೊಗೊಂಡ್ ಕೂತಾಳ ನೋಡ್ರಿ. ನಮ್ಮ ಸಣ್ಣ ಫೋನ್ ಹಚ್ಚಾಳ, ಮಾತಾಡತ್ತಾರ್ರಿ. ನಮ್ದು ಶಾದವ್ ನೋಡ್ರಿ ಹ್ಯಾಂಗೆ ಆಡ್ಲಕತ್ತಾಳ. ಬಾಟ್ಲಿ ಸಿಗಿಸ್ಬಿಟ್ಟಾಳ ಆಯಿ ಒದಕೊಂಡು ಅದೇ ತೊಗೊಂಡು ಆಡ್ಲತ್ತಾಳ್ರಿ. ನೋಡ್ರಿ ಇಲ್ಲಿ ನಮ್ಮ ಶಾದು ಏನು ಮಾಡತ್ತ ಅಂತೇಳಿ. ಹಾಯ್ ಮಾಡ್ಸದು, ಹಾಯ್ ಲೈಕ್ ಮಾಡ್ರಿ ಅಂತ ನೋಡ್ರಿ ಆಕಿ. ಕಾಡಿಗೆ ಎಲ್ಲ ಹೆಂಗೆ ಹಚ್ಕೊಂಡು ನೋಡ್ಸದು, ಒಟ್ಟು ಕಾಡಿಗೆ ಬರ್ಕೊಂಡಾಳ್ರಿ ಹಣಿ ಮೇಲೆ. ಮುಂಜಾನೆ ಏಳಕ್ಕೆ ಹೋಗಿ ಇವಾಗ ಬಂದಾವ ನೋಡ್ರಿ. ಆಯಿ ದೀಡಕತ್ತ ಬಂದಾಳ, ದೀಡು ಎರಡು ಆಲತ್ತಿತ್ತು ಬಂದಾವ ನೋಡ್ರಿ. ಇವಾಗ ಟೈಮ್ ಮೂರು ಗಂಟೆ ಆಗೈತೆ ನೋಡ್ರಿ. ಎಲ್ಲ ಕೆಲಸ ಮಾಡ್ಕೊಂಡ್ರೆ ಮೂರು ಗಂಟೆ ಆಗೈತೆ. ಅಂದ್ರೆ ಅವಾಗ ಆತಿತ್ತು ರೀ, ಬಡ ಬಡ ಮಾಡಿದ್ರೆ ಆತಿತ್ತು. ರಚ್ಚು ತೊಗೊಂಡು ಮಾಡೋದ್ರಾಗ ಆಲಿಲ್ಲ ರೀ. ಯಾಕಂದ್ರೆ ಅವಾಗಿನ ಮಂದಿ ಹ್ಯಾಂಗೆ ಮಾಡ್ತೀರೇನೋ, ನಾಲ್ಕು ಐದು ಮಕ್ಳಿಗೆ ತೊಗೊಂಡು ಮಾಡ್ತೀರಂತ್ರಿ. ಇವು ನಮ್ಮ ರಾಧಿಕಾಗ ಶಾದುಗ ರಚ್ಚುಗ ಹಿಡಿಯೋದ್ರಾಗೆ ಸಾಕಾಯ್ತು ರೀ ನನಗಾರ ಅವ್ರಿಬ್ರಿಗೆ. ಆಟಾಡಿಗೆ ಆಯಿ ಬಂದರು ಚಲೋ ಐತ್ರಿ. ಕಸ ಇಟ್ಟು ಹುಡುಗದಾಕೆ ತೊಗೊಂಡು ಆಡ್ಸಾಕತ್ತಾಳ ಇವಾಗ. ಯಾಕಂದ್ರೆ ರಚ್ಚುನ ಮುಂದೆ ಯಾರೇ ಒಬ್ರು ಬೇಕ್ರಿ, ಅಂದ್ರೆ ಕುಂದಿರ್ತಾಳೆ, ಇಲ್ಲಿಕ ಕುಂದ್ರಲ್ರಿ. ಮತ್ತು ರಚ್ಚುಗ ಪಪ್ಪ ಇದ್ರೆ ಚಂತನ ಹೋಗ್ಯಾರ ಅವ್ರು, ಮುಂಜಾನೆ ಹತ್ತಕ್ಕೆ ಹೋಗ್ಯಾರ. ಹತ್ತು ಒಂಬತ್ತುವರೆ ಆಗಿತ್ತು ಅವಾಗ ಹೋಗ್ಯಾರ ರೀ. ಹೋಗಿ ಸಂಜೆ ಐದಕ್ಕೆ ಐದುವರೆಗೆ ಬರ್ತಾರೆ ರೀ ಅವರು. ನೋಡ್ರಿ ಇಲ್ಲಿ ರಚ್ಚು ಮುಕ್ಕೊಂಡು ಇಟ್ಟದನ ಹಿನಾಯಿಗೆ ಎದ್ದು ನೋಡ್ರಿ. ಏ ರಚ್ಚು ಬಿದ್ದಿ ಬಾ ಇಲ್ಲಿ, ಈ ಕಡೆ ಬಾ. ಹಿನಾಯಿಗೆ ಎದ್ದೋಡ್ರಿ. ಇಲ್ಲಿ ಒಳಗೆ ಕಾಟ ಹಾಕಿವ್ರಿ, ಕಾಟ ಮೇಲೆ ಮುಕ್ಕೊಂಡಾಳ್ರಿ ಈಕಿ. ಈ ಕಡೆ ಹಗ್ಗ ಕಟ್ಟ್ಯಾರ ನೋಡ್ರಿ ಅವ್ರ ಪಪ್ಪ. ಯಾಕಂದ್ರೆ ರಾತ್ರಿ ಮಕ್ಕೋತಾರಲ್ರಿ, ಬಿದ್ದಾರಂತೇಳಿ ಹಗ್ಗ ಕಟ್ಟ್ಯಾರ್ರಿ. ಇದು ನಾವು ಏನು ಮಾಡಿದೇವ್ರಿ, ನನಗೆ ಚೇಳು ಕಡಿತಲ್ರಿ, ಅದಕ್ಕೆ ಹೊರಗಿನ ಪಲಂಗ್ ತಂದು ಒಳಗೆ ಹಾಕ್ಯಾರ್ರಿ ಅವರು. ಯಾಕಂದ್ರೆ ರಾತ್ರಿ ಚುಕ್ಕೊಳಿಗೆ ಮೊದಲೇ ಮನೆ ಮನ್ಯಾಂದು ಮ್ಯಾಲಿಂದು ಗ್ವಾಡಿ ಸಂದಂದು ಅಲ್ಲಿ ಮಣ್ಣು ಬೀಳ್ತದ್ರಿ. ಅಲ್ಲಿದು ಅಲ್ಲಿ ಮ್ಯಾಲೆ ಕಾಣಕತ್ತದಲ್ರಿ, ಅಲ್ಲಿದು ಮಣ್ಣು ಬೀಳ್ತದ. ಅದಕ್ಕಲಾಗಿ ಅವರು ತಂದು ಇಲ್ಲಿ ಒಳಗೆ ಹಾಕ್ಯಾರ್ರಿ. ಮ್ಯಾಲೆ ನಾನು ರಾಧಿಕಾ ರಾಯಣ್ಣ ರಚ್ಚು ಮ್ಯಾಲೆ ಮುಕ್ಕೋತೀವಿ ರೀ. ಅವ್ರ ಆಯತ್ ಎಲ್ಲರೂ ತಳಗ ಮುಕ್ಕೋತಾರ್ರಿ. ಯಾಕಂದ್ರೆ ರಾತ್ರಿ ಮಳೆ ಬರ್ತದ ಮಾಡ್ತದ, ಆಮೇಲೆ ಮ್ಯಾಲಿಂದ ಮತ್ತೆ ಬಿದ್ದು ಸ ದೊಡ್ಡವ್ರಿಗೆ ಕಡ್ದ್ರ ನನಗೆ ಕಡ್ದದ ಏನೂ ಅನ್ಸಿಲ್ಲ ರೀ. ಆಮೇಲೆ ಸಣ್ಣವ್ರಿಗೆ ಕಡಿತಂದ್ರೆ ಅದಕ್ಕೆ ಇಲ್ಲಿ ಒಳಗೆ ತಂದು ಹಾಕ್ಯಾರ್ರಿ. ರಾತ್ರಿ ಅಂತೇಳಿ ಸಣ್ಣ ಹುಳಾಳಿ ದೊಡ್ಡ ಹುಳಾಲಿ ಯಾವಾದ್ರೆ ಆಗಲಿ ಸಣ್ಣ ಹುಡುಗರು ಇರ್ತಾವ, ಅವ್ರಿಗೆ ಕಡದ್ರೆ ಗೊತ್ತಾಗಲ್ಲ ಅಂತೇಳಿ ಅವ್ರು ತಂದು ಹಾಕ್ಯಾರ್ರಿ. ಏನಾಗ್ಯದ ಆಯಿ? ಅಂಬಗಳು ಬಂದು ಮತ್ತ ಎಲ್ಲಿ ಬಂದು ರಚ್ಚು ಅದು ಹೋದು ಮೊನ್ನೆ ಅಂತೇಳಿ ಇಲ್ಲಿ ನಮ್ಮ ಶಾದು ರಾಯಣ ಎಲ್ಲರೂ ಹಿಂದೆ ಹೋಗಿರಿ. ಅವಾಗ ಹಿಂದಿನೂ ಆಕಳುಗಳು ಬಂದಿವ್ರಿ, ಅದಕ್ಕೆ ಮತ್ತೆ ಬಂದವಂತ್ರಿ. ಅದು ನೋಡ್ಕೊತ ನಿಂತಾರ ನೋಡ್ರಿ ಇವರು. ಇಲ್ಲಿ ಜಸ್ಟ್ ನಮ್ಮ ರಾಯಣ ಬಂದಾನ. ಹಾಯ್ ಮಾಡಪ್ಪ ಎಲ್ಲರಿಗೂ.
ಹಾಯ್.
ಚಕ್ಲಿ ತಿಲ್ಲತ್ತಾನ್ರಿ. ಆಮೇಲೆ ನೋಡ್ರಿ ಇಲ್ಲಿ ಇವತ್ತ ಅವನಿಗೆ ಸಾಲ್ಯಾಗ ಬ್ಯಾಗ್ ಕೊಟ್ಟಾರಂತ. ಹೆಸರು ಯಾರು ಹಾಕ್ಯಾರ? ರಾಯಣ್ಣ ಬೀರಪ್ಪ ಪೂಜಾರಿ ಅಂತೇಳಿ ಹಾಕ್ಯಾರ ನೋಡ್ರಿ. ಸಾಲ್ಯಾಗ ಹಾಕ್ಯಾರಂತ್ರಿ. ನೋಡ್ರಿ ಇಲ್ಲಿ ಬ್ಯಾಗ್ ಕೊಟ್ರ. ಏನೇನು ಕೊಟ್ರ ರಾಯಣ್ಣ? ಅಳಸರ ಬಿಲಿ ತೆಲ್ಲ ಕೊಟ್ರ?
ಎಲ್ಲಿ
ಎಲ್ಲ ಏನೇನೋ ಕೊಟ್ಟಾರಂತ್ರಿ. ಏನೇನು ಕೊಟ್ಟಾರ ನಾನು ನೋಡಿಲ್ಲ. ನೇ ಬ್ಯಾಗ್ ತೊಗೊಂಡು ಬಂದನ. ನೋಟ್ಬುಕ್ ಕೊಟ್ಟಾರ್ರಿ ಒಂದು. ನೋಡ್ರಿ ಇಲ್ಲಿ ನೋಟ್ಬುಕ್ ಕೊಟ್ರ ಒಂದು. ಅದ್ರಾಗ ಚೌಕ ಮತ್ತು ಇಂಗ್ಲೀಷ್ ಇದು ಬರಿತೀವಲ್ರಿ ಅದು. ಆಮೇಲೆ ಎರಡು ರೂಳಿದು ಬುಕ್ಕ ಕೊಟ್ಟಾರ.
ಮಮ್ಮಿ
ಬುಕ್ಕ ಒಂದು ಕೊಟ್ಟಾರ್ರಿ. ಆಮೇಲೆ ಅಕ್ಷರಬ್ಲಿ ಏನೇನೋ ಕೊಟ್ಟಾರಂತ್ರಿ. ನೋಡ್ರಿ ಇಲ್ಲಿ ಪಟ್ಟ ಕೊಟ್ಟಾರ. ಆಮೇಲೆ ಟಾಯ್ ಒಂದು ಕೊಟ್ಟಾರ್ರಿ. ಕೊಳ್ಳ ಹಾಕೋ ಟಾಯ್ ಅದ ರೀ. ಆಮೇಲೆ ಇದೊಂದು ಪಟ್ಟ ಕೊಟ್ಟಾರ ನೋಡ್ರಿ. ನೋಡ್ರಿ ಇಲ್ಲಿ ಅವನಿಗೆ ಸಾಲಿಗೆ ಹಾಕಿದೆ ಅಲ್ರಿ. ಸಾಲಿ ಹೆಸರು ನೋಡ್ರಿ ಇದು ಶ್ರೀ ಗುರು ಚೆನ್ನಮಲ್ಲೇಶ್ವರ ಹಿರಿಯ ಪ್ರಾಥಮಿಕ ಶಾಲೆ ಅಬ್ಬಡದಾಳ್ ಅದೋಡ್ರಿ. ಅವನ ಸಾಲಿ ಹೆಸರು ರೀ ಇದು. ಆಮೇಲೆ ಪಟ್ಟ, ಟಾಯಿ, ಅಳಕ್ಸರಬ್ಲಿ, ಶಾರ್ಪ್ನರ ಎಲ್ಲ ಕೊಟ್ಟಾರ್ರಿ. ಎಲ್ಲ ಕೊಟ್ಟಾರ ನೋಡ್ರಿ. ನಾಳೆಗೆ ಇವೆಲ್ಲ ಹಾಕಿ ಕಳಿಸ್ಬೇಕು ಅವನಿಗೆ. ಫೀಸ್ ಅತ್ತ ಭಾಳ ತುಂಬಿವ್ರಿ, ಅದಕ್ಕಲ್ಲೇ ಬ್ಯಾಗ್ ಅತ್ತೆಲ್ಲ ಅವ್ರ ಕಡೆ ಇರ್ತದೆ, ಎಲ್ಲ ಕೊಟ್ಟಾರ. ನೋಟ್ ಬುಕ್ ಒಂದು ಕೊಟ್ಟಾರ. ಇನ್ನೂ ಬುಕ್ಕ ಕೊಡ್ತಾರ ಏನು ಮಾಡ್ತಾರೋ ಗೊತ್ತಿಲ್ಲ, ಇನ್ನೂ ಬುಕ್ಕ ಕೊಡ್ತಿರ್ಬೇಕ್ರಿ. L K G V K G ಅದನ್ರಿ, ಎಲ್ ಕೆ ಜಿ ಐತೆ ಬರ್ದಾರ. ವಿ ಕೆ ಜಿ ಅನ್ರಿ ಇವ. ಯಪ್ಪ ನಾಳೆಗೆಲ್ಲ ಹಾಕೊಂಬಾ ಅಂದಾರಲ್ಲ ರಾಣ, ನಾಳೆಗೆ ಹಾಕೊಂಬಾ ಅಂದಾರಲ್ಲ.
ಮಮ್ಮಿ ಮಮ್ಮಿ
ನೋಡ್ರಿ ಇದು ಹಳಿ ಬ್ಯಾಗ್ ಹಾಕಿ ಹಾಕೊಂಡಿತ್ತಾಳ ನಮ್ಮ ಶಾದು. ಅಲ್ಲ ಚದು, ಹಾಂ ಚಂದಿದ್ದಿ ಅವ್ವ.
ಮಮ್ಮಿ ಮಮ್ಮಿ ಹಿಂಗ ಹಿಂಗ ತಗೊಂಡು ಹಿಂಗ ಮಾಡ್ಕೆ ಹಿಂಗ ಕೊಟ್ರಲ್ಲ, ನಾ ಹಂಗೆ ಬರ್ತೀನಿ.
ಹೌದು ನೋಡ್ರಿ, ನಮ್ಮ ರಾಣ ಎಲ್ಲ ಬರೆಯೋದು ಕಲ್ತಾನ ತೋಡ್ರಿ.
ಹ್ಮ್.
ಇವಾಗ ಒಂದ್ ಜರ ಬರಿತಿದ್ದಿಲ್ಲ, ಇವತ್ತೆಲ್ಲ ಇವಾಗ ಎಲ್ಲ ಬರ್ಲಿಕತ್ತ ನೋಡ್ರಿ ಅವ ರೀ. ಸಂಜೆಗೆ ಏನ್ರಿ ಅಡುಗೆ ಮಾಡ್ಬೇಕ್ರಿ, ಇನ್ನೂ ಏನೂ ಮಾಡಿಲ್ಲ. ಇವಾಗ ಟೈಮ್ ನೋಡ್ರಿ ನಾಲ್ಕು ನಾಲ್ಕೂವರೆ ಆಗ್ಯದ. ಇನ್ನೊಂದು ಸ್ವಲ್ಪ ನಿಂತು ಮಾಡ್ತೀನಿ ರೀ, ಐದು ಐದುವರೆಗೆ ಅಂತ. ಇಷ್ಟು ಜಲ್ದಿ ಮಾಡ್ದಂದ್ರೆ ಎಲ್ಲ ಅಡುಗೆ ಆರ್ತವ್ರಿ. ಆರ್ ಆರ್ತಂದ್ರೆ ಅಡುಗೆ ಹೋಗಲ್ರಿ, ಬಿಸಿ ಇದ್ರಾಗೆ ಉಣ್ಬೇಕು. ಇನ್ನೂ ರಚ್ಚುಗಳು ಪಪ್ಪ ಆತ ಬಂದಿಲ್ಲ ರೀ, ಇನ್ನೂ ಲೇಟ್ ಮಾಡಿ ಬರ್ತಾರೆ, ಐದಕ್ಕತ್ತ ಬರ್ತಾರೆ ರೀ ಅವರು. ಆಯಿ ಮಧ್ಯಾಹ್ನ ಕಡೆಗೆ ಬಂದಾಳ, ಜಲ್ದಿ ಹೋಗ್ಯಾಳಲ್ಲ, ಮಧ್ಯಾಹ್ನ ಕಡೆಗೆ ಬಂದಾಳ್ರಿ. ಭಾಳ ದಿನದ ದಂತಿ ಹೋಗ್ಯಾರ ರೀ ಅವರು. ಮತ್ತು ಎರಡು ಮೂರು ತಿಂಗಳಾಯ್ತು ಹೋಗಿದ್ದಿಲ್ಲ, ಯಾಕಂದ್ರೆ ಅವ್ರ ಕಾಲಿನ ಸಂಬಂಧ ಹೋಗಿದ್ದಿಲ್ಲ ಅವರು. ಇವತ್ತು ಹೋಗ್ಯಾರ ನೋಡ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಸಪೋರ್ಟ್ ಮಾಡಿರಿ. ಮತ್ತೆಲ್ಲರಿಗೂ ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.